ಮಧ್ಯ ಏಷ್ಯಾದಲ್ಲಿ ಪ್ರಪಂಚದ ಮೂರು ಶಕ್ತಿಗಳು ಅಂದ್ರೆ ರಷ್ಯಾ, ಚೀನಾ ಮತ್ತು ಅಮೆರಿಕದ ಕಣ್ಣುಗಳು ಗಡಿಯಾರದಂತಿವೆ. ಅಲ್ಲಿ ಭಾರತವು ಒಂದು ಎಂತಹ ಕೂಟನೀತಿ ಆಟವನ್ನು ಆಡಿದೆ ಅಂದ್ರೆ ಅದು ಭೂ ರಾಜಕೀಯದ ಎಲ್ಲಾ ಸಮೀಕರಣಗಳನ್ನ ಬದಲಾಯಿಸಿದೆ. ಈ ಆಟ ತಜಿಕಿಸ್ತಾನದ ಭೂಮಿಯಲ್ಲಿರುವ ಐನಿ ಏರ್ಬೇಸ್ನದ್ದು ಒಂದು ರಣನೀತಿ. ಅದು ಅಫ್ಘಾನಿಸ್ತಾನದ ಬಳಿಯೇ ಕುಳಿತಿದೆ. 2025ರ ಅತಿ ದೊಡ್ಡ ಭೂ ರಾಜಕೀಯ ಹೊಡೆತದಲ್ಲಿ ಭಾರತವು ಮೌನವಾಗಿ ಈ ಬೇಸ್ನಿಂದ ಸೈಲೆಂಟ್ ಆಗಿ ವಾಪಸ್ ಆಗ್ತಿದೆ. ಆದ್ರೆ ಇದು ಯಾವುದೇ ಸಾಮಾನ್ಯ ಹಿಂದಿರುಗುವಿಕೆ ಅಲ್ಲ. ಇದು ಒಂದು ಎಂತಹ ಮಾಸ್ಟರ್ ಸ್ಟ್ರೋಕ್ ಅಂದ್ರೆ ಅದು ಭಾರತದ ಅತ್ಯಂತ ಹಳೆಯ ಸ್ನೇಹಿತ ರಷ್ಯಾಗಾಗಿ ಒಂದು ಅಭೇದ್ಯ ಕೋಟೆ ತಯಾರಿಸಿದೆ ಮತ್ತು ಅಮೆರಿಕದ ಎಲ್ಲಾ ಯೋಜನೆಗಳ ಮೇಲೆ ನೀರನ್ನ ಎರಚಿದೆ. ಭಾರತ ಆಡಿದ ಆಟದಿಂದ ಸೆಂಟ್ರಲ್ ಏಷ್ಯಾದಲ್ಲಿ ಅಮೆರಿಕ ದಿವಾಳಿಯಾಗಲಿದೆ. ತಜಿಕಿಸ್ತಾನದಲ್ಲಿ ಭಾರತದ ಚಕ್ರವ್ಯೂಹ, ಪುತಿನ್ಗೆ ಸಿಕ್ಕಿದ ದೊಡ್ಡ ಉಡುಗೊರೆ, ಆಘಾತಕ್ಕೊಳಗಾದ ವೈಟ್ ಹೌಸ್. ಪ್ರಪಂಚವು ಚರ್ಚೆ ಮಾಡ್ತಾ ಇತ್ತು, ಯುಕ್ರೇನ್ ಯುದ್ಧದ ನಂತರ ಭಾರತ ರಷ್ಯಾದಿಂದ ದೂರವಾಗುತ್ತೆ ಎಂದು. ಆಗ ಭಾರತವು ಪರದೆಯ ಹಿಂದೆ ಸ್ನೇಹದ ಎಂತ ಬಾಣವನ್ನ ಬೀಸಿತು ಅಂದ್ರೆ ಅದು ವೈಟ್ ಹೌಸ್ ಅಲ್ಲಿ ಕುಳಿತ ರಣನೀತಿಗಾರರಿಗೆ ಗಾಬರಿಯನ್ನ ತಂತು. ಭಾರತದ ಈ ತ್ಯಾಗ ರಷ್ಯಾಗೆ ಒಂದು ವರದಾನವಾಗಿ ಹೇಗೆ ಮಾರ್ಪಟ್ಟಿತು? ಅಷ್ಟಕ್ಕೂ ಭಾರತವು 20 ವರ್ಷಗಳಿಗಿಂತ ಹೆಚ್ಚು ಹಳೆಯ ತನ್ನ ಉಪಸ್ಥಿತಿಯನ್ನ ಏಕಾಏಕಿ ಏಕೆ ಮುಗಿಸ್ತು? ಈ ಬೇಸ್ ಖಾಲಿಯಾಗುತ್ತಿದ್ದಂತೆ ಅಲ್ಲಿ ರಷ್ಯಾದ ಸೇನೆ ಏಕೆ ಕಬ್ಜಾ ಮಾಡ್ತು? ಇದು ಭಾರತ ಮತ್ತು ರಷ್ಯಾದ ಒಳಸಂಚು ಆಗಿದೆಯಾ? ಈ ಉಡುಗೊರೆಯ ಬದಲಾಗಿ ಭಾರತಕ್ಕೆ ಪುತಿನ್ನಿಂದ ಏನು ಸಿಗಲಿದೆ? ಮತ್ತು ಅತಿ ದೊಡ್ಡ ಪ್ರಶ್ನೆ, ಅಮೆರಿಕ ಈ ಇಡೀ ಪ್ರದೇಶದ ಮೇಲೆ ತನ್ನ ಗಿಡುಗನ ಕಣ್ಣುಗಳನ್ನು ಹಾಕೊಂಡು ಕೂತಿದೆ. ಅದನ್ನ ಈ ಆಟದಿಂದ ಹೇಗೆ ಹೊರಹಾಕಲಾಯಿತು? ಈ ಎಲ್ಲಾ ಪ್ರಶ್ನೆಗಳ ಉತ್ತರಗಳು ಮತ್ತು ಈ ಸ್ಫೋಟಕ ಕೂಟನೀತಿಯ ಆಟದ ಸಂಪೂರ್ಣ ಕಥೆಯನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಆದ್ದರಿಂದ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಹಾಗೂ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಮೆಂಟ್ ಸೆಕ್ಷನ್ ಅಲ್ಲಿ ಜೈ ಹಿಂದ್ ಅಂತ ಬರೀರಿ. ಮೊದಲು ಇದನ್ನ ಅರ್ಥ ಮಾಡ್ಕೊಳ್ಳಿ. ಈ ಐನಿ ಏರ್ಬೇಸ್ ಅಂದ್ರೆ ಏನು? ತಜಕಿಸ್ತಾನದ ರಾಜಧಾನಿ ದುಶಾನ್ಬೆಯ ಹತ್ತಿರ ಇರುವ ಏರ್ಬೇಸ್ ಇದು. ಇದು ಯಾವುದೇ ಸಾಮಾನ್ಯ ವಿಮಾನ ನಿಲ್ದಾಣವಲ್ಲ. ಇದು ಮಧ್ಯ ಏಷ್ಯಾದ ಆ ರಣನೀತಿಯ ಅಡ್ಡ. ಅಲ್ಲಿ ನೀವು ಇಡೀ ಅಫ್ಘಾನಿಸ್ತಾನ, ಪಾಕಿಸ್ತಾನದ ಉತ್ತರ ಪ್ರದೇಶಗಳು ಮತ್ತು ಅಷ್ಟೇ ಅಲ್ಲದೆ ಚೀನಾದ ಶಿಂಜಿಯಾಂಗ್ ಮೇಲೆ ಕೂಡ ಅಲ್ಲಿಂದ ಕಣ್ಗಾವಲನ್ನ ಇಡಬಹುದು. 90ರ ದಶಕದಲ್ಲಿ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ನ ಮೊದಲ ಆವೃತ್ತಿ ನಡೀತಿರುವಾಗ ಆಗ ಭಾರತವು ನಾರ್ದರ್ನ್ ಅಲಯನ್ಸ್ ಅಂದ್ರೆ ತಾಲಿಬಾನ್ಗೆ ವಿರುದ್ಧವಾಗಿ ಹೋರಾಡ್ತಿದ್ದ ಅಹ್ಮದ್ ಶಾ ಮಸೂದ್ನ ಯೋಧರಿಗೆ ಸಹಾಯ ಮಾಡಿತು. ಆ ಸಮಯದಲ್ಲಿ ಭಾರತಕ್ಕೆ ಒಂದು ಎಂತಹ ಅಡ್ಡ ಬೇಕಿತ್ತು ಅಂದ್ರೆ ಅಲ್ಲಿಂದ ಈ ಯೋಧರಿಗೆ ಸಹಾಯ, ಶಸ್ತ್ರಾಸ್ತ್ರಗಳು ಮತ್ತು ವೈದ್ಯಕೀಯ ಸಾಮಗ್ರಿಗಳನ್ನ ತಲುಪಿಸೋದಕ್ಕೆ ಸಹಾಯವಾಗಬೇಕಿತ್ತು. ಆ ಸಮಯದಲ್ಲಿ ಪಾಕಿಸ್ತಾನ ತಾಲಿಬಾನ್ಗೆ ನೇರವಾಗಿ ಬೆಂಬಲ ನೀಡ್ತು ಮತ್ತು ಭಾರತವನ್ನ ಅಫ್ಘಾನಿಸ್ತಾನದಿಂದ ಸಂಪೂರ್ಣವಾಗಿ ಹೊರಹಾಕಲು ಬಯಸ್ತು. ಆದ್ರೆ ಭಾರತವು ಸೋಲನ್ನು ಒಪ್ಪಲಿಲ್ಲ. ಆಗ ಭಾರತವು 1998ರಲ್ಲಿ ತಜಕಿಸ್ತಾನದ ಫರ್ಕೋರ್ನಲ್ಲಿ ತನ್ನ ಮೊದಲ ವಿದೇಶಿ ಬೇಸ್ ನಿರ್ಮಿಸಿತು. ಇದು ಒಂದು ಸಣ್ಣ ಆಸ್ಪತ್ರೆ ಮತ್ತು ಹೆಲಿಕಾಪ್ಟರ್ ಲ್ಯಾಂಡಿಂಗ್ ನ ಸ್ಥಳವಾಗಿತ್ತು. ಇಲ್ಲಿ ನಾರ್ದರ್ನ್ ಅಲಯನ್ಸ್ ನ ಗಾಯಗೊಂಡ ಯೋಧರ ಚಿಕಿತ್ಸೆ ನಡೀತಾ ಇತ್ತು. 2001ರಲ್ಲಿ ಅಮೆರಿಕ ಬಂದ ನಂತರ ಆಟ ಸಂಪೂರ್ಣವಾಗಿ ಬದಲಾಯಿತು ಮತ್ತು ಭಾರತವು ತನ್ನ ಕಣ್ಣುಗಳನ್ನ ISI ಮೇಲೆ ಹಾಕಿತು. ಅದು ಫಕೋರ್ಗಿಂತ ತುಂಬಾನೇ ದೊಡ್ಡ ಮತ್ತು ರಣನೀತಿಕವಾಗಿ ಉತ್ತಮವಾಗಿತ್ತು. ಭಾರತವು 2002ರ ಸುಮಾರಿಗೆ ತಜಕಿಸ್ತಾನದೊಂದಿಗೆ ಒಂದು ಐತಿಹಾಸಿಕ ಒಪ್ಪಂದವನ್ನ ಮಾಡಿತು ಮತ್ತು ಈ ಹಾಳಾದ ಸೋವಿಯತ್ ಯುಗದ ಏರ್ ಬೇಸ್ ಅನ್ನ ಸುಧಾರಿಸುವ ಜವಾಬ್ದಾರಿಯನ್ನ ತೆಗೆದುಕೊಂಡಿತು. ಭಾರತವು ಈ ಬೇಸ್ ಮೇಲೆ ಕೋಟ್ಯಂತರ ಡಾಲರ್ ಅನ್ನ ಖರ್ಚು ಮಾಡ್ತು. ಇದರ 3200 ಮೀಟರ್ ಉದ್ದದ ವಿಮಾನ ನಿಲ್ದಾಣವನ್ನ ತುಂಬಾನೇ ಆಧುನಿಕಗೊಳಿಸ್ತು, ದೊಡ್ಡದಾದ ಹ್ಯಾಂಗರ್ ಗಳನ್ನ ನಿರ್ಮಿಸ್ತು ಮತ್ತು ಒಂದು ಹೊಸ ಏರ್ ಟ್ರಾಫಿಕ್ ಕಂಟ್ರೋಲರ್ ಟವರ್ ಅನ್ನ ನಿರ್ಮಿಸ್ತು. ಭಾರತದ ಆರಂಭಿಕ ಯೋಜನೆ ಇಲ್ಲಿ MiG-29 ನಂತಹ ಯುದ್ಧ ವಿಮಾನಗಳ ಒಂದು ಸ್ಕ್ವಾಡ್ರನ್ ಅನ್ನ ನಿಯೋಜಿಸುವುದಾಗಿತ್ತು. ಆದ್ದರಿಂದ ಪಾಕಿಸ್ತಾನ ಮತ್ತು ಚೀನಾದ ಮೇಲೆ ಒಟ್ಟಿಗೆ ನದರ್ನ್ ಫ್ರಂಟ್ ಕಡೆಯಿಂದ ಒತ್ತಡ ಹೇರಬಹುದು. ಆದ್ರೆ ಈ ಆಟ ಅಷ್ಟು ಸುಲಭ ಏನೂ ಆಗಿರ್ಲಿಲ್ಲ. ರಷ್ಯಾ ತಜಕಿಸ್ತಾನವನ್ನ ತನ್ನ ಹಿಂಭಾಗ ಎಂದು ಪರಿಗಣಿಸುತ್ತೆ. ಅದು ಭಾರತ ಅಲ್ಲಿ ಸ್ಥಿರವಾದ ಯುದ್ಧ ವಿಮಾನಗಳನ್ನ ನಿಯೋಜಿಸುವುದನ್ನ ಇಷ್ಟಪಡಲಿಲ್ಲ. ಅಮೆರಿಕ ಸಹ ಈ ಬೇಸ್ ಮೇಲೆ ಕಣ್ಗಾವಲು ಇಟ್ಟಿತು. ಇದು ಒಂದು ತುಂಬಾನೇ ಕಷ್ಟಕರ ಸ್ಥಿತಿಯಾಗಿತ್ತು. ಅದರಲ್ಲಿ ಭಾರತವು ಅಪಾರ ಬುದ್ಧಿಮತ್ತೆ ತೋರಿಸ್ತು. ಭಾರತವು ಇದನ್ನ ಯುದ್ಧ ಬೇಸ್ ಮಾಡುವ ಬದಲು ಒಂದು ಲಾಜಿಸ್ಟಿಕ್ ಹಬ್ ಆಗಿ ಬಳಸಲು ಪ್ರಾರಂಭಿಸ್ತು. ಇಲ್ಲಿ ಭಾರತೀಯ ವಾಯುಸೇನೆಯ Mi-17 ಹೆಲಿಕಾಪ್ಟರ್ಗಳನ್ನ ನಿಯೋಜಿಸಲಾಯಿತು. ಈ ಹೆಲಿಕಾಪ್ಟರ್ಗಳ ಕೆಲಸ ತಜಿಕ್ ಸೇನೆಗೆ ತರಬೇತಿ ನೀಡುವುದು ಮತ್ತು ಅಫ್ಘಾನಿಸ್ತಾನದಲ್ಲಿ ನಡೀತಾ ಇರುವ ಭಾರತದ ಬಿಲಿಯನ್ ಡಾಲರ್ಗಳ ಅಭಿವೃದ್ಧಿ ಯೋಜನೆಗಳಾದ ಸಲ್ಮಾ ಡ್ಯಾಮ್ ಮತ್ತು ಅಲ್ಲಿನ ಸಂಸತ್ಗೆ ಸಹಾಯವನ್ನ ತಲುಪಿಸುವುದಾಗಿತ್ತು. ಈ ಬೇಸ್ 20 ವರ್ಷಗಳವರೆಗೆ ಭಾರತಕ್ಕಾಗಿ ಮಧ್ಯ ಏಷ್ಯಾದಲ್ಲಿ ತನ್ನ ಶಕ್ತಿ ಪ್ರದರ್ಶನದ ಒಂದು ಮೌನ ಪ್ರತೀಕವಾಗಿ ಉಳಿತು. ಇದು ಭಾರತದ ಆ ಕಣ್ಣಾಗಿತ್ತು. ಅದು ಶತ್ರುಗಳ ಪ್ರತಿ ಚಲನೆಯ ಮೇಲೆ ಕಣ್ಗಾವಲನ್ನು ಇಟ್ಟಿತ್ತು. ಆದರೆ 2021ರಲ್ಲಿ ಎಲ್ಲವೂ ಬದಲಾಯಿತು. ಆಗಸ್ಟ್ 2021ರಲ್ಲಿ ಅಮೆರಿಕವು ಅಫ್ಘಾನಿಸ್ತಾನದಿಂದ ತನ್ನ ಸೇನೆಗಳನ್ನ ತ್ವರಿತವಾಗಿ ಹಿಂದಕ್ಕೆ ಕರೆದುಕೊಂಡಿತು ಮತ್ತು ತಾಲಿಬಾನ್ ಕಾಬೂಲ್ ಮೇಲೆ ಕಬ್ಜವನ್ನ ಮಾಡಿತು. ಯಾವ ನಾರ್ದರ್ನ್ ಅಲಯನ್ಸ್ನ ಸಹಾಯದಿಂದ ಭಾರತ ಅಲ್ಲಿ ನಿಂತಿತೋ ಅದು ಚೆದರಿ ಹೋಯಿತು. ಅಫ್ಘಾನಿಸ್ತಾನದಲ್ಲಿ ಭಾರತದ ಉಪಸ್ಥಿತಿ ರಾತ್ರೋರಾತ್ರಿ ಶೂನ್ಯವಾಯಿತು. ಈಗ ಪ್ರಶ್ನೆ ಹುಟ್ಟಿತು, ಯಾವ ಬೇಸ್ನ ಮುಖ್ಯ ಕೆಲಸ ಅಫ್ಘಾನಿಸ್ತಾನಕ್ಕೆ ಸಾಮಗ್ರಿಗಳನ್ನ ತಲುಪಿಸುವುದಾಗಿತ್ತೋ ಅಲ್ಲಿ ಭಾರತದ ಯಾವುದೇ ಸ್ನೇಹಿತ ಇರಲಿಲ್ಲ. ಆ ಬೇಸ್ನ ಕೆಲಸ ಈಗ ಏನಿದೆ? ಭಾರತದ ಮುಂದೆ ಎರಡು ದಾರಿಗಳಿತ್ತು. ಅದು ತಜಕಿಸ್ತಾನ್ ಮೇಲೆ ಬಿಲಿಯನ್ ಡಾಲರ್ಗಳನ್ನ ಖರ್ಚು ಮಾಡಿ ಈ ಒಪ್ಪಂದವನ್ನ ಮುಂದುವರಿಸುವುದು ಅಥವಾ ಮೌನವಾಗಿ ಅಲ್ಲಿಂದ ಹೊರಬರೋದು. 2023ರ ಆರಂಭದವರೆಗೆ ಭಾರತವು ತನ್ನ ಎಲ್ಲಾ ಸಾಮಗ್ರಿಗಳನ್ನ, ತನ್ನ ಸೈನಿಕರು ಮತ್ತು ತನ್ನ ಹೆಲಿಕಾಪ್ಟರ್ಗಳನ್ನ ಅಲ್ಲಿಂದ ಹಿಂದಕ್ಕೆ ಕರೆದುಕೊಂಡಿತು. ಪ್ರಪಂಚದ ರಕ್ಷಣಾ ತಜ್ಞರು ಇದನ್ನ ಭಾರತದ ಸೋಲು ಎಂದು ಹೇಳಿದ್ರು. ಅವ್ರಿಗೆ ಅನಿಸ್ತು ಭಾರತ ಮಧ್ಯ ಏಷ್ಯಾದ ಮೈದಾನವನ್ನ ಬಿಟ್ಟು ಹೋಯ್ತು ಅಂತ. ಚೀನಾ ಮತ್ತು ಪಾಕಿಸ್ತಾನದ ಗೆಲುವಾಯಿತು ಅಂತ ಭಾವಿಸಿದ್ರು. ಆದ್ರೆ ನಿಜವಾದ ಆಟ ಆಗ ಪ್ರಾರಂಭವಾಗಿತ್ತು. ಅದರ ಸುದ್ದಿ ಯಾರಿಗೂ ಗೊತ್ತಿರಲಿಲ್ಲ.
ಭಾರತದ ಬೇಸ್ ಖಾಲಿಯಾಗುತ್ತಿದ್ದಂತೆ ಅಲ್ಲಿ ನಡೆದದ್ದು ಅಮೆರಿಕ ಮತ್ತು ಚೀನಾ ಇಬ್ಬರನ್ನ ಆಶ್ಚರ್ಯಗೊಳಿಸ್ತು. ಮೂಲಗಳ ಪ್ರಕಾರ ಐನಿ ಏರ್ಬೇಸ್ ಮೇಲೆ ಈಗ ರಷ್ಯಾದ ಸೇನೆ ಕಮಾಂಡ್ ಅನ್ನ ತೆಗೆದುಕೊಂಡಿದೆ. ಇದು ಯಾವುದೇ ಆಕಸ್ಮಿಕತೆ ಅಲ್ಲ, ಇದು ಒಂದು ಯೋಜಿತ ರಣನೀತಿಯಾಗಿತ್ತು. ಇದು ಭಾರತದ ತನ್ನ ಅತ್ಯಂತ ವಿಶ್ವಾಸಾರ್ಹ ಸ್ನೇಹಿತ ರಷ್ಯಾಗಾಗಿ ಒಂದು ಮಾಸ್ಟರ್ ಸ್ಟ್ರೋಕ್ ಆಗಿತ್ತು. ಇದನ್ನ ಅರ್ಥ ಮಾಡ್ಕೊಳ್ಳಿ, 2022ರಿಂದ ರಷ್ಯಾ ಯುಕ್ರೇನ್ ಅಲ್ಲಿ ಒಂದು ಭಯಾನಕ ಯುದ್ಧವನ್ನ ಹೋರಾಡಿತು. ಅಮೆರಿಕ ಮತ್ತು ಸಂಪೂರ್ಣ ಪಾಶ್ಚಿಮಾತ್ಯ ಜಗತ್ತು ರಷ್ಯಾವನ್ನ ಪ್ರತ್ಯೇಕಿಸಲು, ಅದನ್ನ ಏಕಾಂಗಿಯಾಗಿಸಲು ಪ್ರಯತ್ನಗಳನ್ನ ಮಾಡಿದ್ರು. ಪ್ರತಿಯೊಬ್ರು ರಷ್ಯಾ ಮೇಲೆ ಆರ್ಥಿಕ ನಿಷೇಧಗಳನ್ನ ಹೇರಿದ್ರು. ಪಾಶ್ಚಿಮಾತ್ಯಕ್ಕೆ ಸಂಪೂರ್ಣ ಭರವಸೆ ಇತ್ತು, ಭಾರತ ಅಮೆರಿಕದ ಕ್ವಾಡ್ನ ಭಾಗವಾಗಿರುವುದು ರಷ್ಯಾದಿಂದ ದೂರವಾಗುತ್ತದೆ ಅಂತ ಅವರಿಗೆ ಅನಿಸ್ತಾ ಇತ್ತು. ಭಾರತ ಈಗ ಅಮೆರಿಕನ್ ಶಿಬಿರದಲ್ಲಿ ಸಂಪೂರ್ಣವಾಗಿ ಬಂದಿದೆ ಅಂತ ಅನ್ಸಿತ್ತು. ಆದ್ರೆ ಭಾರತವು ಕೇವಲ ರಷ್ಯಾದಿಂದ ದಾಖಲೆ ಮೀರುವಷ್ಟು ಕಡಿಮೆ ಬೆಲೆಗೆ ತೈಲವನ್ನ ಖರೀದಿಸಲಿಲ್ಲ. ಬದಲಿಗೆ ಈಗ 2025ರಲ್ಲಿ ಮಧ್ಯ ಏಷ್ಯಾದ ಅತ್ಯಂತ ರಣನೀತಿಯ ಏರ್ ಬೇಸ್ನ ಒಂದು ದೊಡ್ಡ ಉಡುಗೊರೆಯಾಗಿ ನೀಡಿತು. ಇದು ಪುತಿನ್ಗಾಗಿ ಯಾವುದೇ ದೊಡ್ಡ ಉಡುಗೊರೆಗಿಂತ ಕಡಿಮೆ ಏನಲ್ಲ. ಇದು ಆ ಸಮಯದಲ್ಲಿ ನೀಡಲಾದ ಉಡುಗೊರೆ. ಅಲ್ಲಿ ರಷ್ಯಾಗೆ ಸ್ನೇಹಿತರ ಅಗತ್ಯ ಅತ್ಯಂತ ಹೆಚ್ಚಾಗಿತ್ತು. ಈ ಬೇಸ್ ರಷ್ಯಾಗೆ ಏಕೆ ಅಗತ್ಯ? ಏಕೆಂದ್ರೆ ರಷ್ಯಾಗಾಗಿ ತಜಕಿಸ್ತಾನ ಅದರ ಸಾಫ್ಟ್ ಅಂಡರ್ ಬೆಲ್ಲಿ, ಅಂದ್ರೆ ಅತ್ಯಂತ ದುರ್ಬಲ ಭಾಗ. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಆಳ್ವಿಕೆಯ ನಂತರ ISI ನಂತಹ ಭಯಾನಕ ಗುಂಪುಗಳ ಭೀತಿ ಮಧ್ಯ ಏಷ್ಯಾದಲ್ಲಿ ಹಲವು ಪಟ್ಟು ಹೆಚ್ಚಾಗಿದೆ. ರಷ್ಯಾಗೆ ಭಯ, ಈ ಅಸ್ಥಿರತೆ ತಜಕಿಸ್ತಾನದ ಮಾರ್ಗದ ಮೂಲಕ ರಷ್ಯಾದ ಒಳಗೆ ತಲುಪಬಹುದು. ರಷ್ಯಾದ ಸ್ವಂತ 2001ನೇ ಮಿಲಿಟರಿ ಡಿವಿಷನ್ ತಜಕಿಸ್ತಾನದಲ್ಲಿ ಮೊದಲೇ ಇದೆ. ಆದ್ರೆ ಐನಿನಂತಹ ಆಧುನಿಕ ಸಂಪೂರ್ಣ ಸಿದ್ಧ ಏರ್ಬೇಸ್ ಸಿಗುವುದು, ಅಲ್ಲಿ ರಷ್ಯಾದ ಯುದ್ಧ ವಿಮಾನಗಳು ಮತ್ತು ಹೆಲಿಕಾಪ್ಟರ್ಗಳು ಇಡೀ ಅಫ್ಘಾನಿಸ್ತಾನದ ಮೇಲೆ 24 ಗಂಟೆಗಳ ಕಾಲ ಕಣ್ಗಾವಲನ್ನು ಇಡಬಹುದು. ಇದು ರಷ್ಯಾದ ಭದ್ರತೆಗಾಗಿ ಒಂದು ಗೇಮ್ ಚೇಂಜರ್. ಭಾರತ ಬಯಸಿದ್ರೆ ಈ ಬೇಸ್ಗಾಗಿ ಅಮೆರಿಕದೊಂದಿಗೆ ಮಾತುಕತೆ ಮಾಡಬಹುದಾಗಿತ್ತು. ಅದು ಬಯಸಿದ್ರೆ ಚೀನಾವನ್ನ ರೇಗಿಸಲು ಇದನ್ನ ಬೇರೆಯವರಿಗೆ ಒಪ್ಪಿಸುವ ಕೆಲವು ಮಾತುಗಳನ್ನ ಆಡಬಹುದಾಗಿತ್ತು. ಆದ್ರೆ ಭಾರತವು ಈ ಬೇಸನ್ನ ನೇರವಾಗಿ ತನ್ನ ಸ್ನೇಹಿತ ರಷ್ಯಾದ ಜೋಬಿಗೆ ಹಾಕಿತು. ಇದು ಹೊಸ ಭಾರತ, ಅದು ಉಪಕಾರ ಮರೆಯೋದಿಲ್ಲ. ಇದು ಆ ಸ್ನೇಹದ ಹಕ್ಕನ್ನ ನಿಭಾಯಿಸುವುದು. ರಷ್ಯಾ 1971ರ ಯುದ್ಧದಲ್ಲಿ ಅಮೆರಿಕದ 7ನೇ ಫ್ಲೀಟ್ ಅನ್ನ ತಡೆದು ಭಾರತಕ್ಕೆ ಬೆನ್ನೆಲುಬಾಗಿ ನಿಲ್ತು. ಇದು ಆ ಸ್ನೇಹದ ಸಾಲ. ಅದು ರಷ್ಯಾ ಕಾಶ್ಮೀರ ಸಮಸ್ಯೆಯಲ್ಲಿ UN ನಲ್ಲಿ ಪದೇ ಪದೇ ವೀಟೋ ಹಾಕಿ ಅಥವಾ ಭಾರತಕ್ಕೆ ಪರಮಾಣು ಬಾಂಬ್ ಮಾಡಲು ಸಹಾಯ ಮಾಡಿ ನಿಭಾಯಿಸಿತು. ಇಂದು ರಷ್ಯಾಗೆ ಪ್ರಪಂಚದಲ್ಲಿ ಸ್ನೇಹಿತರ ಅಗತ್ಯ ಇದ್ದಾಗ ಭಾರತವು ಎದೆ ತಟ್ಟಿ ಯಾರು ನಿಜವಾದ ಸ್ನೇಹಿತ ಎಂದು ತೋರಿಸ್ತು. ಭಾರತದ ಈ ಹೆಜ್ಜೆ ರಷ್ಯಾ ಎಂದಿಗೂ ಮರೆಯೋದಿಲ್ಲ. ಈ ಕೂಟನೀತಿಯ ಹೂಡಿಕೆ ಭಾರತಕ್ಕೆ ಮುಂಬರುವ ದಶಕಗಳಲ್ಲಿ ರಕ್ಷಣೆ, ಶಕ್ತಿ ಮತ್ತು ಅಂತರಿಕ್ಷ ಕ್ಷೇತ್ರಗಳಲ್ಲಿ ದೊಡ್ಡ ಲಾಭವನ್ನ ತಂದುಕೊಡುತ್ತದೆ. ಅದರ ಅಂದಾಜು ಸಹ ಅಮೆರಿಕ ಮಾಡಲಾಗದು. ಈಗ ಕಥೆಯ ಅತ್ಯಂತ ಆಸಕ್ತಿದಾಯಕ ಪಾತ್ರಕ್ಕೆ ಬನ್ನಿ, ಅಮೆರಿಕ.
ಭಾರತದ ಈ ಒಂದು ನಿರ್ಧಾರದಿಂದ ವೈಟ್ ಹೌಸ್ ಅಲ್ಲಿ ಯಾವ ಗಾಬರಿ ಉಂಟಾಯಿತು, ಅದನ್ನ ಅರ್ಥ ಮಾಡಿಕೊಳ್ಳೋದು ಅಗತ್ಯ. ಅಮೆರಿಕ ಯಾಕೆ ಗಾಬರಿಯಾಗಿದೆ? 2021ರಲ್ಲಿ ಅಫ್ಘಾನಿಸ್ತಾನದಿಂದ ಅವಮಾನಕರವಾಗಿ ಹೊರಬಂದ ನಂತರ ಅಮೆರಿಕ ಮಧ್ಯ ಏಷ್ಯಾದಲ್ಲಿ ಒಂದು ಹೊಸ ಸ್ವರಕ್ಕಾಗಿ ಹುಡುಕಾಟದಲ್ಲಿತ್ತು. ಅದರ ಯೋಜನೆ ವಿಫಲವಾಗಿತ್ತು. ಅದಕ್ಕೆ ಒಂದು ಎಂತಹ ಬೇಸ್ ಬೇಕಿತ್ತು ಅಂದ್ರೆ ಅಲ್ಲಿ ಅದು ರಷ್ಯಾ, ಚೀನಾ ಮತ್ತು ಅಫ್ಘಾನಿಸ್ತಾನ ಮೂರು ದೇಶಗಳ ಮೇಲೆ ಕಣ್ಗಾವಲನ್ನ ಇಡಬೇಕಾಗಿತ್ತು. ಅದರ ಕಣ್ಣು ತಜಕಿಸ್ತಾನ ಮತ್ತು ಉಜ್ಬೇಕಿಸ್ತಾನದ ಮೇಲಿತ್ತು. ಅಮೆರಿಕವು C5+1 ಎಂಬ ಒಂದು ಹೊಸ ಗುಂಪನ್ನ ರಚಿಸಿತು ಮತ್ತು ಈ ದೇಶಗಳ ಮೇಲೆ ಧೋರಣೆಗಳನ್ನ ಹಾಕಲು ಪ್ರಾರಂಭಿಸಿತು. ಅದು ಹಣ ಮತ್ತು ಶಸ್ತ್ರಾಸ್ತ್ರಗಳ ಆಮಿಷವನ್ನ ಒಡ್ಡಿ ಇಲ್ಲಿ ಒಳನುಸುಳಲು ಬಯಸಿತ್ತು. ಅಮೆರಿಕಾಗೆ ಭಾಸವಾಗಿತ್ತು ಭಾರತ ಕ್ವಾಡ್ನಲ್ಲಿ ಅದರ ಪಾಲುದಾರ ಹಾಗೂ ಚೀನಾದ ವಿರುದ್ಧ ಅದರೊಂದಿಗೆ ನಿಂತಿದೆ. ಭಾರತ ಮಧ್ಯ ಏಷ್ಯಾದಲ್ಲಿ ರಷ್ಯಾಗೆ ವಿರುದ್ಧವಾಗಿ ಅಮೆರಿಕಾಗೆ ಸಹಾಯ ಮಾಡುತ್ತದೆ ಅಂತ ಅವರು ಭಾವಿಸಿದ್ರು. ಈ ನಿರೀಕ್ಷೆ ಅಮೆರಿಕಾಗೆ ಖಂಡಿತ ಇತ್ತು. ಭಾರತ ಐನಿ ಬೇಸನ್ನ ಖಾಲಿ ಮಾಡೋದಿಲ್ಲ, ಒಂದು ವೇಳೆ ಮಾಡಿದ್ರೂ ಸಹ ಅಮೆರಿಕವನ್ನ ಅಲ್ಲಿಗೆ ಬರಲು ಭಾರತ ಅವಕಾಶವನ್ನ ಕೊಡುತ್ತೆ ಅಂತ ಭಾವಿಸಿತ್ತು. ಭಾರತದ ಶತ್ರು ಚೀನಾ ಮತ್ತು ಅಮೆರಿಕದ ಶತ್ರು ಚೀನಾನೇ, ನಮ್ಮ ಇಬ್ಬರ ಶತ್ರು ಕೂಡ ಒಂದೇ. ಆದ್ದರಿಂದ ಭಾರತ ಅವರ ಪ್ರತಿ ಮಾತನ್ನ ಕೇಳುತ್ತದೆ ಎಂದು ಅಮೆರಿಕ ಭಾವಿಸಿತ್ತು. ಆದರೆ ಭಾರತವು ಅಮೆರಿಕದ ಎಲ್ಲಾ ನಿರೀಕ್ಷೆಗಳ ಮೇಲೆ ಕೂಟನೀತಿಕ ಸ್ಟ್ರೈಕ್ ಮಾಡಿತು. ಭಾರತವು ಕೇವಲ ಬೇಸ್ ಖಾಲಿ ಮಾಡಲಿಲ್ಲ, ಬದಲಿಗೆ ಈ ಬೇಸ್ ನೇರವಾಗಿ ರಷ್ಯಾದ ಕೈಗೆ ಹೋಗುವುದನ್ನ ಖಚಿತಪಡಿಸ್ತು. ಇದು ಅಮೆರಿಕಾಗೆ ದೊಡ್ಡ ಶಾಕ್ ಆಗಿದೆ. ಇದು ಅಮೆರಿಕಾಗೆ ಭಾರತದ ಸ್ಪಷ್ಟ ಸಂದೇಶ, ನಾವು ನಿಮ್ಮ ಸ್ನೇಹಿತರಾಗಿದ್ದೀವಿ, ಆದ್ರೆ ನಿಮ್ಮ ಗುಲಾಮರಲ್ಲ. ಭಾರತವು ಪ್ರಪಂಚಕ್ಕೆ ತೋರಿಸ್ತು, ಕ್ವಾಡ್ನ ಅರ್ಥ ಇದಲ್ಲ, ಭಾರತ ತನ್ನ ಹಳೆಯ ಮತ್ತು ವಿಶ್ವಾಸಾರ್ಹ ಸ್ನೇಹಿತ ರಷ್ಯಾದ ಸಹವಾಸ ಬಿಡುತ್ತದೆ ಅಂತ. ಭಾರತವು ಚೀನಾವನ್ನ ಸುತ್ತುವರಿಯಲು ಅಮೆರಿಕದ ಸಹಾಯವನ್ನ ತೆಗೆದುಕೊಂಡಿದೆ. ಆದ್ರೆ ಅಮೆರಿಕ ರಷ್ಯಾವನ್ನ ಸುತ್ತುವರಿಯಲು ಭಾರತ ಅಮೆರಿಕದ ಮಾತುಗಳನ್ನ ಕೇಳೋದಿಲ್ಲ. ಇದು ಭಾರತದ ಸ್ವತಂತ್ರ ವಿದೇಶ ನೀತಿಯ ನಿಜವಾದ ಧೈರ್ಯ. ಇದು ಆತ್ಮನಿರ್ಭರ ಭಾರತದ ವಿದೇಶ ನೀತಿ. ಅಮೆರಿಕ ಈಗ ಬಾಯಿ ಬಿಟ್ಕೊಂಡು ನೋಡ್ತಾ ಇದೆ. ಮಧ್ಯ ಏಷ್ಯಾದಲ್ಲಿ ಒಳಗೆ ಸೇರುವ ಅದರ ಅತಿ ದೊಡ್ಡ ಶಾರ್ಟ್ಕಟ್ ಅಂದ್ರೆ ಐನಿ ಏರ್ ಬೇಸ್. ಈಗ ಆ ಏರ್ ಬೇಸ್ ಅದರ ಅತಿ ದೊಡ್ಡ ಶತ್ರುವಾದ ರಷ್ಯಾದ ಕಬ್ಜದಲ್ಲಿದೆ ಮತ್ತು ಈ ಆಟವನ್ನ ರಚಿಸಿದ್ದು ಸ್ವತಃ ಅಮೆರಿಕದ ಸ್ನೇಹಿತ ಭಾರತ. ಇದನ್ನ ಕರೀತಾರೆ ನಿಜವಾದ ಮಾಸ್ಟರ್ ಸ್ಟ್ರೋಕ್ ಅಂತ. ಭಾರತವು ಒಂದು ಬಾಣದಿಂದ ಎರಡು ಬೇಟೆಗಳನ್ನ ಮಾಡಿತು. ರಷ್ಯಾದೊಂದಿಗೆ ಸ್ನೇಹವನ್ನ ನಿಭಾಯಿಸ್ತು ಮತ್ತು ಅಮೆರಿಕಾಗೆ ಅದರ ಮಿತಿಯನ್ನ ನೆನಪಿಸ್ತು. ಇದು ಆ ಹೊಸ ಭಾರತ. ಇದು ತನ್ನ ಷರತ್ತುಗಳ ಮೇಲೆ ಪ್ರಪಂಚದೊಂದಿಗೆ ಸಂಬಂಧಗಳನ್ನ ನಿಭಾಯಿಸುತ್ತೆ, ಯಾರ ಒತ್ತಡಕ್ಕೂ ಒಳಪಡೋದಿಲ್ಲ. ಸೊ ಇದು ವೀಕ್ಷಕರೇ ಇವತ್ತಿನ ಮಾಹಿತಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೇ ಬರೀರಿ. ಇದೇ ರೀತಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.